ಭಾಳಷ್ಟು ವ್ಯಕ್ತಿಗೆ ಹೊಟ್ಟೆ ಸಾಪಾಗಲ್ಲ ಮತ್ತು ಸಂಡಾಸ್ ಕ್ಲಿಯರ್ ಆಗಲ್ಲ. ಅವ್ರಿಂದ ಭಾಳ ಸಮಸ್ಯೆ ಬರ್ತದೆ. ಯಾಕೆ ವಾ ಜಮ ಆಯ್ತದ, ವಾ ಜಮ ಆಯ್ತಂದ್ರೆ ಅನ್ನ ಉಂಡ್ರು ಆ್ಯಸಿಡಿಟಿ ಆಯ್ತದ, ಕಬ್ಜ ಆಯ್ತದ. ಒಂದು ನಮ್ಮ ಸಂಡಾಸ್ ಕ್ಲಿಯರ್ ಅಂದ್ರೆ ಭಾಳಷ್ಟು ರೋಗ ಪ್ರಾಪ್ತಿ ಆಯ್ತದ. ಅದಕ್ಕೆ ಏನು ಮಾಡ್ಬೇಕಂತ ಕೇಳಿದ್ರೆ, ಮುಂಜಾನೆ ಹೇಳ್ತೇವೆ, ಹಾಸಿಗೆ ಕುಂತಾಗ ಈ ಜಾಗದಾಗ ಒಂದು, ಎರಡು, ಮೂರು, ಒಂದು 10 ಪೈಕಿ ಹಿಂಗೆ ದಬಾಸ್ಬೇಕು. ಆನಂತರ ಇದು 10 ಪೈಕಿ ಬಿಸಿನೀರು ಇರ್ಬೇಕು, ಬಿಸಿನೀರು ತಗೋಬೇಕು. ಕುಕ್ಕುಡಾಸನ ಕೂಡ್ಬೇಕು. ಹ್ಯಾಂಗೆ ನಾವು ಸಂಡಾಸ್ ಕೊಡ್ತೇವೆ ಹಂಗೆ ಕುಂತು ಕುಂತು ಬಿಸಿನೀರು ತಗೊಂಡು ಹಲ್ಗೆ ಬಾಯ್ದಾಗ ತಗೊಂಡು ಗುಳು ಮಾಡಿ ಕುಡಿಬೇಕು. ಹಿಂಗೆ ಒಂದು ಗ್ಲಾಸ್, ಎರಡು ಗ್ಲಾಸ್ ನೀರು ಕುಡಿಬೇಕು. ಕೊಂಡು ಆನಂತರ ಸೆಕೆಂಡ್ ಎದ್ದು ಎದ್ದೇನು ಮಾಡ್ಬೇಕು? ಇದಕ್ಕೆ ಹೊಟ್ಟೆ ಮೇಲೆ ಒಂದು ಸಲ, ಎರಡು ಸಲ, 10 ಪೈಕಿ ಹಿಂಗೆ ತಿರ್ಸ್ಬೇಕು. ತಿರ್ಸಿ ಆನಂತರ ಸೆಕೆಂಡು ಈ ಟೈಪ್ ಮಾಡಿದೆ ನಮ್ಗೆ ನಮ್ಮ ಹೊಟ್ಟೆ ಕ್ಲಿಯರ್ ಸಾಫ್ ಆಯ್ತದ, ಚಂದ ಇರ್ತದ. ಒಂದು ಪೈಕಿ ಹೊಟ್ಟೆ ಸಾಫ್ ಆಯ್ತು, ಹೊಟ್ಟೆ ತಗ ಮಿಜಾಜ್ ನೆಟ್ಟಗಿರ್ತದ. ಇದು ಮಾಡಿ ನೋಡಿರಿ. ನಮಸ್ಕಾರ.